Hello friends, welcome back to my channel. ಅಕ್ಕಮಹಾದೇವಿಯವರ ವಚನಗಳು. ನಾನು ಎಲ್ಲದಕ್ಕೂ ಬೇರೆ, ಎಲ್ಲವೂ ನನಗೆ ಬೇರೆ, ಚನ್ನ ಮಲ್ಲಿಕಾರ್ಜುನನೇ ನನ್ನೆಲ್ಲವೂ. ಇದರ ಅರ್ಥ, ನಾನು ಲೋಕದ ಆಸೆ ಬಯಕೆಗಳಿಗಿಂತ ಬೇರೆ, ನನ್ನೆಲ್ಲ ಪ್ರೀತಿ ದೇವರಲ್ಲಿ ಮಾತ್ರ ಇದೆ. ಕಾಯಕವು ಕಾಳಾಗಲಿ, ಮನವು ಮಣ್ಣಾಗಲಿ, ಚನ್ನ ಮಲ್ಲಿಕಾರ್ಜುನನೇ ನನ್ನೆಡೆಗೆ ಇರಲಿ. ಇದರ ಅರ್ಥ, ದೇಹ ನಾಶವಾದರೂ ಪರವಾಗಿಲ್ಲ, ಆದರೆ ಮನಸ್ಸಿನಲ್ಲಿ ದೇವರ ಭಕ್ತಿ ಸದಾ ಇರಬೇಕು. ಹೊನ್ನಿನ ಕಂಬದ ಮೇಲೆ ಮಾಡು ಮನೆ ಮಾಡು, ಅದರಲ್ಲಿ ಮನಸ್ಸು ಶುದ್ಧವಾಗಿರಲಿ. ಇದರ ಅರ್ಥ, ಹೊರಗಿನ ಅಲಂಕಾರಕ್ಕಿಂತ ಒಳಗಿನ ಶುದ್ಧತೆ ಮುಖ್ಯ. ನಿನ್ನೊಳಗೆ ದೇವನಿದ್ದಾನೆ, ಹೊರಗೆ ಹುಡುಕಬೇಡ. ಇದರ ಅರ್ಥ, ದೇವರು ನಮ್ಮ ಮನಸ್ಸಿನಲ್ಲೇ ಇದ್ದಾನೆ, ಹೊರಗಿನ ವಸ್ತುಗಳಲ್ಲಿ ಅಲ್ಲ. ನನ್ನ ಕಾಯಿ ನಿನ್ನದಾಗಲಿ, ನನ್ನ ಮನ ನಿನ್ನದಾಗಲಿ, ಚನ್ನ ಮಲ್ಲಿಕಾರ್ಜುನನೇ. ಇದರ ಅರ್ಥ, ನನ್ನ ದೇಹ, ಮನಸ್ಸು, ಆತ್ಮ ಎಲ್ಲವೂ ನಿನ್ನದೇ ಆಗಲಿ, ದೇವರಲ್ಲಿ ಸಂಪೂರ್ಣ ಸಮರ್ಪಣೆ. ಸೌಂದರ್ಯ, ಸಂಪತ್ತು, ಯೌವನ ಇವು ಕ್ಷಣಿಕ, ಭಕ್ತಿಯೇ ಶಾಶ್ವತ. ಇದರ ಅರ್ಥ, ಸೌಂದರ್ಯ ಮತ್ತು ಆಸ್ತಿ ನಾಶವಾಗುತ್ತದೆ, ಆದರೆ ಭಕ್ತಿ ಶಾಶ್ವತವಾಗಿರುತ್ತದೆ. ನನ್ನ ಪ್ರೀತಿ, ನನ್ನ ಹೃದಯ ಚನ್ನ ಮಲ್ಲಿಕಾರ್ಜುನಿಗೆ. ಇದರ ಅರ್ಥ, ಅಕ್ಕಮಹಾದೇವಿಯ ಭಕ್ತಿ ದೇವರ ಮೇಲಿನ ಸಂಪೂರ್ಣ ಪ್ರೀತಿ. ಕಾಯ ಕಲ್ಲಾದರೇನು, ಮನ ಕಲ್ಲಾದರೆ ಭಯಂಕರ. ಇದರ ಅರ್ಥ, ದೇಹ ಕಲ್ಲಿನಂತಾದರೂ ಪರವಾಗಿಲ್ಲ, ಆದರೆ ಮನಸ್ಸು ಕಲ್ಲಿನಂತಾದರೆ ಅದು ಮಾನವನಿಗೆ ಭಯಂಕರ ಸ್ಥಿತಿ. ನನ್ನ ಮನಕ್ಕೆ ನೀನೇ ಚಿಂತನೆ, ನನ್ನ ಮಾತಿಗೆ ನೀನೇ ಅರ್ಥ, ನನ್ನ ಪ್ರಾಣಕ್ಕೆ ನೀನೇ ಉಸಿರು, ಚನ್ನಮಲ್ಲಿಕಾರ್ಜುನ. ಇದರ ಅರ್ಥ, ನನ್ನ ಮನಸ್ಸಿನಲ್ಲಿ, ಮಾತಿನಲ್ಲಿ, ಪ್ರಾಣದಲ್ಲಿಯೂ ನೀನೇ ಇದ್ದಿ, ನೀನೇ ನನ್ನೆಲ್ಲವೂ, ನನ್ನ ದೇವರೇ ಚನ್ನಮಲ್ಲಿಕಾರ್ಜುನ ಎಂಬುದಾಗಿದೆ. ಹೆಂಗಸು ಹುಟ್ಟಿದರೆ ಹೀಗೆ ಇರಬೇಕು, ತಾನಾದರೋ ಒಬ್ಬಳಾಗಿರಬೇಕು, ಆದರೂ ಲೋಕದ ಮಧ್ಯೆ ಬೆಳಕಾಗಿರಬೇಕು. ಇದರ ಅರ್ಥ, ಮಹಿಳೆ ಸ್ವತಂತ್ರಳಾಗಿರಬೇಕು, ಆದರೆ ಸಮಾಜದಲ್ಲಿ ಜ್ಞಾನ, ಧೈರ್ಯ ಮತ್ತು ಶಕ್ತಿಯ ಬೆಳಕಾಗಿರಬೇಕು ಎಂಬುದು ಈ ಮಾತಿನ ಸಂದೇಶವಾಗಿದೆ..